Hi, welcome back to my channel Door to Nature Food and More. ಇವತ್ತಿನ ನಾನು ಒಂದು ಮಂತೆ ಪಲ್ಯ ತಂದಿದ್ದೆ. ತುಂಬ ಎಳೆಯಿದೆ ಇದು, ಎಷ್ಟು ಚೆನ್ನಾಗಿದೆ ಮಂತೆ ಪಲ್ಯ. ಇದರಿಂದ ಒಂದು ದಾಲ್ ಮಾಡ್ತಾಯಿದ್ದೀನಿ ನಾನು. ಇದನ್ನೇನು ಮಾಡ್ತೀನಿ, ಸಣ್ಣಾಗಿ ಹೆಚ್ಕೋತೀನಿ. ಆಮೇಲೆ ಇದಕ್ಕೆ ಏನೇನು ಹಾಕ್ತೀನಿ ಅನ್ನೋದು ತೋರಿಸ್ತೀನಿ. ಇಲ್ಲಿ ನೋಡಿ, ಸಣ್ಣದಾಗಿ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣದಾಗಿ ಬೆಳ್ಳುಳ್ಳಿ ಒಂದು ನಾಲ್ಕೈದು ಹೆಚ್ಚಿಟ್ಕೊಂಡಿದ್ದೀನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಆಮೇಲೆ ಒಂದು ನಿಂಬೆಹಣ್ಣು ಬೇಕು. ನೋಡಿ, ಇಲ್ಲಿ ತೊಗರಿಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಹಿಂಗೆ ನುಣ್ಣಗೆ ಬೇಯಿಸಿಟ್ಕೊಂಡಿರಬೇಕು. ಆಮೇಲೆ ಇದು ದಾಲು ಮಾಡ್ತೀನಿ ನಾನು. ಮಾಡೋದು ಮುಂದೆ ನಿಮ್ಗೆ ತೋರಿಸ್ಕೊತ ಹೋಗ್ತೀನಿ. ನೋಡಿ, ಈಗ ಮೆಂತ್ಯ ಪಲ್ಯ ಹೆಚ್ಕೊಂಡು ಚೆನ್ನಾಗಿ ಉಪ್ಪು ಅರಿಶಿಣ ಪುಡಿ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ತುಂಬ ಇದರಲ್ಲಿ ಹೊಲಸಿರ್ತದೆ, ಮಣ್ಣು ಇರ್ತದಲ್ಲ, ಅದಕ್ಕೆ ಅದನ್ನು ಕ್ಲೀನಾಗಿ ಮಾಡ್ಕೋಬೇಕು. ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೀಗ ಎಣ್ಣೆ ಹಾಕಿದ್ದೀನಿ. ಈಗ ನೋಡಿ, ನಾವು ಸಾಸಿವೆ ಎಣ್ಣೆ ಕಾಯ್ದಿದೆ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಇವು ಚಟಪಟ ಅನ್ಬೇಕು. ಅಲ್ಲಿ ಕತ್ತು ಈಗ ಅಂದ ಕೂಡ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ತುಂಬ ಚೆನ್ನಾಗಿ ತಾಳ್ಸ್ಕೋಬೇಕು. ನೋಡಿ, ಈಗ ತಾಳ್ಸ್ತಾ ಇದ್ದೀನಿ. ತಾಳಿಸ್ಬೇಕು. ಇದು ಚೆನ್ನಾಗಿ ತಾಳಿದ ಮೇಲೆ ಇದಕ್ಕೆ ಮೆಂತ್ಯ ಪಲ್ಯ ತೊಳೆದದ್ದು ಹಾಕಬೇಕು. ಇದು ಅಗದಿ ಈಸಿ ಮೆಥಡು, ಪಟಕ್ಕನೆ ಮಾಡ್ಕೋಬೋದು ನೀವು. ಮೆಂತ್ಯ ಪಲ್ಯ ಇತ್ತಂದ್ರೆ ಅನ್ನಕ್ಕೂ ಬರ್ತದೆ, ಚಪಾತಿಗೂ ಬರ್ತದೆ, ರೊಟ್ಟಿಗೂ ಬರ್ತದೆ, ಎಲ್ಲದಕ್ಕೂ ಬರ್ತದೆ ಇದು. ಈಗ ಆಮೇಲೆ ಬರ್ತದೆ. ಈಗ ನೋಡಿ, ಇದಕ್ಕೆ ಮೆಂತ್ಯ ಪಲ್ಯ ಹಾಕ್ತಾಯಿದ್ದೀನಿ. ಹಾಕಬೇಕು. ಇದು ತುಂಬ ಚೆನ್ನಾಗಿ ತಾಳಬೇಕು. ನೋಡಿ, ಈಗ ಬೇಯಿಸಿದ ದಾಲ್ ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಹಾಕಿ ಇದು ಕುದಿಬೇಕು ಚೆನ್ನಾಗಿ. ಮೆಂತ್ಯ ಪಲ್ಯ ಜೋಡಿ ಕುದಿಬೇಕಿದು. ಆಮೇಲೆ ಉಪ್ಪು ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಿಂಡಿಬಿಟ್ರೆ ಮೆಂತ್ಯ ದಾಲು ಸ್ವಲ್ಪ ನೀವು ಚಪಾತಿ ಹೆಚ್ಕೋಬೇಕಾದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊರಿ, ಅನ್ನಕ್ಕೆ ಬೇಕಾದ್ರೆ ಸ್ವಲ್ಪ ಅಳಕು ಮಾಡ್ಕೊರಿ. ತುಂಬ ಚೆನ್ನಾಗಿ ಆಗ್ತದೆ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. Thank you very much. ನೋಡಿ, ಈಗ ಕುದಿಲಿಕ್ಕತ್ತದ ಮೆಂತ್ಯ ಪಲ್ಯ. ಇದರದ್ದು ತುಂಬ ಮೆಂತ್ಯ ಪಲ್ಯದ ಘಮ ತುಂಬ ಬರ್ತಿದೆ. ತುಂಬ ಚೆನ್ನಾಗಿ ಆಗ್ತೈತಿ ಈ ದಾಲು. ನೋಡಿ, ಅದ್ರ ಕಲರ್ ನೋಡಿ. ಸ್ವಲ್ಪ ಅರ್ಶಿನ ಪುಡಿ ಜಾಸ್ತಿನೇ ಹಾಕ್ಬೇಕು ಇದಕ್ಕೆ. ಯಾರು ಬೆಳ್ಳುಳ್ಳಿ ತಿಂತಿರೋದಿಲ್ಲ ಅವ್ರು ಹಿಂಗೆ ಜಾಸ್ತಿ ಹಾಕೋಬಾರ್ದು. ತುಂಬ ಚೆನ್ನಾಗಿ ಆಗ್ತದೆ. ಈಗ ನಾನೀಗ ಚಪಾತಿಗೆ ಮಾಡ್ತಾಯಿದ್ದೀನಿ. ಈ ಚಪಾತಿಗೆ ಈ ಕನ್ಸಿಸ್ಟೆನ್ಸಿಲಿ ಮಾಡಿದ್ದೀನಿ ನೋಡಿ. ಇವತ್ತು ಚಪಾತಿಗೆ ಇದೇ ಹೆಚ್ಕೊಂಡು ತಿನ್ನೋದು ಮೆತ್ತಗೂ ಇರ್ತದೆ, ಹೊಟ್ಟೆಗೂ ಹಿತ ಆಗ್ತದೆ. ಈ ರೀತಿ ನೀವು ಒಂದು ದಾಲು ಚಪಾತಿ ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿ ಆಗ್ತದೆ. Thank.